ಸ್ನೇಹಿತರೆ, ನವರಾತ್ರಿ ಅಂದರೆ ಬಹಳ ವಿಶೇಷ. ಅದರಲ್ಲೂ ದೇವಿಯ 9 ವಿವಿಧ ರೂಪಗಳನ್ನು 9 ದಿನ ಪೂಜಿಸಲಾಗುತ್ತೆ. ಹಾಗೆ ಮೊದಲನೆಯ ರೂಪ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡಾದೇವಿ, ಹಾಗೆ ಸ್ಕಂದಮಾತ. ನಂತರದ ರೂಪವೇ ಕಾತ್ಯಾಯಿನಿ ರೂಪ. ಹಾಗಾದರೆ ಕಾತ್ಯಾಯಿನಿ ಎಂಬ ಹೆಸರು ತಾಯಿ ದುರ್ಗಾಮಾತೆಗೆ ಹೇಗೆ ಬಂತು ಅಂತ ತಿಳಿದುಕೊಳ್ಳಲೇಬೇಕು. ಎಲ್ಲ ಒಂದು ದೇವಿಯ ದುರ್ಗಾ ಅವತಾರಕ್ಕೂ ಅದರದ್ದೇ ಆದ ಕತೆ ಇದ್ದೇ ಇದೆ. ಹಾಗೆಯೇ ಈ ಕಾತ್ಯಾಯಿನಿ ಅವತಾರಕ್ಕೂ ಕೂಡ ನಮ್ಮ ಹಿಂದೂ ಧರ್ಮಗ್ರಂಥಗಳು ಹೇಳುವ ಪ್ರಕಾರ ಪಾರ್ವತಿ ದೇವಿಗೆ ಕಾತ್ಯಾಯನ ಎಂಬ ನಿಷ್ಠಾವಂತ ಋಷಿ ಭಕ್ತನಾಗಿದ್ದ. ಕಾತ್ಯಾಯನ ಋಷಿ ಮತ್ತು ಅವನ ಪತ್ನಿಗೆ ಮಕ್ಕಳಿರೋದಿಲ್ಲ. ಮಕ್ಕಳಿಲ್ಲದ ಕಾರಣ ಆ ಕಾತ್ಯಾಯನ ಋಷಿ ಪಾರ್ವತಿ ದೇವಿಯನ್ನೇ ತನ್ನ ಮಗಳಾಗಿ ಪಡಿಬೇಕಂತ ಕಠಿಣವಾದ ತಪಸ್ಸನ್ನು ಮಾಡ್ತಾನೆ. ಕಾತ್ಯಾಯನ ಋಷಿಯ ತಪಸ್ಸಿಗೆ ಮೆಚ್ಚಿದಂತಹ ಪಾರ್ವತಿ ದೇವಿ ಮಗಳಾಗಿ ಬರಲು ಒಪ್ಪಿಕೊಳ್ತಾಳೆ. ಹಾಗೆ ಕಾತ್ಯಾಯನ ಋಷಿ ದಂಪತಿಗಳಿಗೆ ಮಗಳಾಗಿ ಜನ್ಮಿಸ್ತಾಳೆ. ಆ ಮಗುವಿಗೆ ಕಾತ್ಯಾಯನ ಋಷಿ ಕಾತ್ಯಾಯಿನಿ ಎಂಬ ಹೆಸರನ್ನು ನೀಡ್ತಾನೆ. ಹೀಗೆ ದೇವಿಗೆ ಕಾತ್ಯಾಯಿನಿ ಎಂಬ ಹೆಸರು ಕೂಡ ಬರುತ್ತೆ. ಸ್ನೇಹಿತರೆ, ಈ ಕಾತ್ಯಾಯಿನಿ ಅಮ್ಮನವರಿಗೆ ವಿಶೇಷವಾದ ಬಣ್ಣ, ಹಾಗೆ ನೈವೇದ್ಯ, ಹಾಗೆ ಹೂವು ಕೂಡ ಇದೆ. ಹಾಗಾದರೆ ಬನ್ನಿ, ಕಾತ್ಯಾಯಿನಿ ಅಮ್ಮನವರಿಗೆ ವಿಶೇಷವಾದ ಫಲ ಯಾವುದು, ಬಣ್ಣ ಯಾವುದು ಅಂತ ಕೂಡ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈಕೆ ಚಿನ್ನದ ಮೈಬಣ್ಣವನ್ನು ಹೊಂದಿದ್ದಾಳೆ. ಸಿಂಹವನ್ನು ವಾಹನವನ್ನಾಗಿ ಮಾಡಿಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ಆಕೆಯ 4 ಕೈಗಳಲ್ಲಿ ಪ್ರತಿಯೊಂದರಲ್ಲೂ ಕತ್ತಿ ಮತ್ತು ಅರಳಿದ ಕಮಲ, ಅಭಯ ಮುದ್ರೆಯನ್ನು ಹಿಡಿದಿದ್ದಾಳೆ. ಈಕೆ ಗುರುವಿನ ಅಧಿಪತಿಯಲ್ಲಿ ಇರೋದ್ರಿಂದ ಜಾತಕದಲ್ಲಿ ಏನಾದರೂ ದುರ್ಬಲವಾದ ಗುರು ಇದ್ದರೆ ದೇವಿಯನ್ನು ಪ್ರಾರ್ಥಿಸಿದರೆ ಗುರುವಿನ ಸ್ಥಾನ ಸದೃಢವಾಗುತ್ತೆ. ನವರಾತ್ರಿ ಹಬ್ಬದ 6ನೇ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಬೇಕು. ಹೀಗಾಗಿ ನಾವು ದುರ್ಗಾ ಸಪ್ತಶತಿಯನ್ನು ಪಠಿಸಿದ್ರೆ, ಹಾಗೆ ಲಲಿತಾ ಸಹಸ್ರನಾಮವನ್ನು ಪೂಜೆಯ ಸಂದರ್ಭದಲ್ಲಿ ಹೇಳಿದರೆ ತುಂಬಾ ಒಳ್ಳೆಯ ಶುಭ ಫಲಗಳನ್ನು ನಾವು ಪಡಿಬಹುದು. ಕಾತ್ಯಾಯಿನಿ ದೇವಿಯನ್ನು ಪೂಜಿಸಬೇಕಾದಾಗ ಹೇಳಬೇಕಾದಂಥ ಮಂತ್ರ: ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿ ನ್ಯಾದೀಶ್ವರಿ ನಂದಾಗೋಪಸುತಂ ದೇವಿ ಪತಿ ಮೇ ಕುರುತೆ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಕ್ಲೀಂ ಕಾತ್ಯಾಯಿನಿ ನಮಃ. ಮಹಾಯೋಗಿನ್ಯೇ ಈಶ್ವರಿ ನಂದಗೋಪಸುತಂ ದೇವಿ ಪತಿಮೇ ಕುರುತೆ ನಮಃ. ಈ ಮಂತ್ರವನ್ನು ನಾವು ಪಾರ್ವತಿ ದೇವಿಯನ್ನು ಕಾತ್ಯಾಯಿನಿ ಅಮ್ಮನವರ ರೂಪದಲ್ಲಿ ಪೂಜಿಸಬೇಕಾದ್ರೆ ಹೇಳಬೇಕಾಗುತ್ತೆ. ಸ್ನೇಹಿತರೆ, ಹೀಗೆ ನಾವು ಕಾತ್ಯಾಯಿನಿ ಅಮ್ಮನವರನ್ನು ಪೂಜಿಸಬೇಕು. ಈ ಮಂತ್ರವನ್ನು ಹೇಳಲು ಕಷ್ಟವಾದರೆ ಓಂ ಕಾತ್ಯಾಯಿನಿ ದೇವಿ ನಮಃ ಎನ್ನುವ ಸರಳ ಮಂತ್ರವನ್ನು 108 ಬಾರಿ ಹೇಳಿದರೂ ಕೂಡ ತಾಯಿ ಬೇಗನೆ ಒಲಿತಾಳೆ.
ಅಷ್ಟೇ ಅಲ್ಲದೆ ಯಾ ದೇವಿ ಸರ್ವಭೂತೇಶು ಮಾ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ಎನ್ನುವ ಮಂತ್ರವನ್ನು 11 ಬಾರಿ, 21 ಬಾರಿ ಅಥವಾ 108 ಬಾರಿ ಆದರೂ ಹೇಳಬಹುದು. ಅದು ಸಾಧ್ಯವಾಗದೆ ಹೋದರೆ ಓಂ ಕಾತ್ಯಾಯಿನಿ ನಮಃ ಎನ್ನುವಂಥ ಮಂತ್ರವನ್ನು ಕುಂಕುಮಾರ್ಚನೆಯ ರೂಪದಲ್ಲಿ 108 ಬಾರಿ ಮಾಡೋದ್ರಿಂದ ತಾಯಿ ಸಂಪೂರ್ಣವಾಗಿ ನಮಗೆ ಒಲಿತಾಳೆ. ಸ್ನೇಹಿತರೆ, ಈ ದಿನದ ಬಣ್ಣ ಗುಲಾಬಿ ಬಣ್ಣದ ಹೂವುಗಳನ್ನು ದೇವಿಗೆ ಅರ್ಪಿಸೋದ್ರಿಂದ ತುಂಬಾ ವಿಶೇಷ. ಗುಲಾಬಿ, ಕೆಂಪು ಬಣ್ಣದ ಗುಲಾಬಿಗಳು ಅಥವಾ ಕೆಂಪು ದಾಸವಾಳಗಳನ್ನು ಅರ್ಪಿಸೋದ್ರಿಂದ ಬಹುಬೇಗ ನಮ್ಮ ಆಸೆ ಈಡೇರುತ್ತದೆ ಅನ್ನೋದು ನಂಬಿಕೆ. ಇಷ್ಟೇ ಅಲ್ಲದೆ ತಾಯಿಗೆ ಜೇನುತುಪ್ಪ ಅಂದರೆ ತುಂಬಾ ವಿಶೇಷ. ಹಾಗಾಗಿ ಜೇನುತುಪ್ಪವನ್ನು ನೈವೇದ್ಯವನ್ನಾಗಿ ಮಾಡಬಹುದು. ಜೇನುತುಪ್ಪವಲ್ಲದೆ ಸಿಹಿ ತಿಂಡಿಗಳು, ಅಲ್ವಾ, ಬೆಲ್ಲ ಅಥವಾ ಸಿಹಿಯಾದ ಪಾನಕವನ್ನು ಕೂಡ ತಾಯಿಗೆ ಅರ್ಪಿಸಬಹುದು. ಈ ದಿನದ ಬಣ್ಣ ಬೂದು ಬಣ್ಣ. ಬೂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜಿಸೋದ್ರಿಂದ ಕೂಡ ತಾಯಿ ಶೀಘ್ರವಾಗಿ ಒಲಿತಾಳೆ ಅಂತ ಹೇಳಲಾಗುತ್ತೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಕಾತ್ಯಾಯಿನಿ ಅಮ್ಮನವರ ಪೂಜಾ ವಿಧಿ ವಿಧಾನವನ್ನು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.